ಶ್ರೀರಾಮುಲು ಅವ್ರನ್ನ ಕಾಂಗ್ರೆಸ್ಗೆ ಕರೆತರತಕ್ಕಂಥ ಪ್ರಯತ್ನಗಳು ಏನಾರು ಆಗಿತ್ತ ಸರ್ ಅಂತ?
ಇಲ್ಲ, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ, ನಾವು ಪತ್ರಿಕೆಯಲ್ಲಿ ನೋಡಿದ ಅಷ್ಟೇ ರೀ.
ಅಂದ್ರೆ ಗಂಟೆ ಗಂಟೆಗಳು ಅಂತ ಬಹಳ ಜೋರಾಗಿ ಓಡ್ತಾ ಇದೆ ಸರ್. ನಿಮ್ಮನ್ನ ಕೆಲವೊಂದ್ ಕಡೆ ತುಳಿಯೋದಕ್ಕೆ ಅವ್ರನ್ನ ಕರ್ಕೊ ಬರ್ತಾರೆ ಅಂತ ಹೇಳಿ.
ಅದಕ್ಕೆ ಉತ್ತರ ಅವರೇ ಕೊಟ್ಟಿದಾರಲ್ಲ, ರಾಮುಲು ಅವರು ಉತ್ತರ ಕೊಟ್ಟ ಮ್ಯಾಗ ಅದು ಕ್ಲೋಸ್ ಆಯ್ತು, ಮತ್ತೇನು ಇದ್ರಾಗ ಅದ್ರಾಗ
ಆ ಥರದ ಪ್ರಯತ್ನಗಳೇನಾದ್ರು ನಡೆದಿದಾವ ಸರ್?
ಇಲ್ಲ, ನನಗೇನು ಗೊತ್ತಿಲ್ಲ ಅದಕ್ಕೆ.
ಅಲ್ಲ ಸರ್, ಪಕ್ಷದಲ್ಲಿ ತಾವು ಕೂಡ ಸೀನಿಯರ್ ಅಲ್ಲ ಸರ್, ನಿಮ್ಮನ್ನು ತುಳಿಯಕ್ಕೆ ಏನಾದ್ರು ಪಕ್ಷದೊಳಗಡೆ ಅಂತದೊಂದು ಪ್ರಯತ್ನ ನಡೀತಾ ಇದೆಯಾ ಅಂತ?
ನೀವು ಬಹಳ ಸೀನಿಯರ್ ಕ್ಯಾಂಡಿಡೇಟ್ ಅಂತ ಹೇಳಿ
ಗೊತ್ತಿಲ್ಲ ನನಗೆ. ಹೆಂಗ್ ನೀವು ಎಲ್ಲಾರ ಹೆಂಗಾರ ಹೇಳ್ರಿ, ನೀವು ಊಹೆ ಮಾಡಿ ಹೇಳಿದ್ರೆ ಹೆಂಗ್ ಗೊತ್ತಾಗುತ್ತೆ ನನಗೆ? ಯಾರು ತುಳಿತಾರೆ ಯಾರು ಬಿಡ್ತಾರೆ ಹೆಂಗ್ ನನಗಾರ ಹೆಂಗ್
ಅವ್ರು
ಅಲ್ಲಲ್ಲ ಸರ್, ಊಹೆ ಮಾಡಲ್ಲ
ಗೊತ್ತಾಗುತ್ತೆ?
ಬಹಳ ಸೀನಿಯರ್ ಅಂತ ಇದ್ರೆ
ಸರ್. ಅವರ ಶ್ರೀರಾಮುಲು ಅವರ ಒಂದು ಕಾಲದ ದೋಸ್ತಿ ಜನಾರ್ದನ್ ರೆಡ್ಡಿ ಅವರೇ ಹೇಳಿರೋದು ಸರ್. ಅವರು ಕಾಸ ಕಾಸ ಇದ್ರು.
ನೋಡಿ, ಅದು ಈಗ ಯಾರ ನಮ್ಮ ವಿರುದ್ಧ ಯಾರ ತರಬೇಕಾದ್ರೆ ಅದನ್ನ ಆಟೋಮೆಟಿಕ್ ಆಗಿ ಹೆಂಗ್ ವ್ಯಾಖ್ಯಾನ ಬಂದೇ ಬರ್ತೈತೆ. ನಮ್ಮ ವಿರುದ್ಧ ನಮ್ಮ ವಿರುದ್ಧ ಅಂತ ಬರಲ್ಲ, ಅದಕ್ಕೆ ನಮ್ಮ ವಿರುದ್ಧ ಯಾಕೆ ಬರ್ತಾರ ಅವ್ರು? ಬರ್ಬೇಕಾದ್ರೆ ಒಂದು ಪಕ್ಷಕ್ಕೆ ಬರ್ತಾರೆ ಅಷ್ಟೇ ರೀ.
ಬಂದ್ರೆ ಸ್ವಾಗತ ಮಾಡ್ತೀರಿ ಸರ್?
ಹೇಳಿದ್ರಲ್ಲ ಈಗಾಗಲೇ ಸ್ವಾಗತ, ಯಾರೇ ನಮ್ಮ ಪಕ್ಷದ ಐಡಿಯಾಲಜಿ ಒಪ್ಪಿ ಬಂದ್ರೆ ಎಲ್ಲರಿಗೂ ಸ್ವಾಗತ ಅಂತ ಹೇಳಿದ್ವಿ, ಹಿಂದೂ ಹೇಳಿದೀವಿ ಸುಮಾರು ವರ್ಷಗಳ ಹಿಂದೆ, ಈಗೂ ಹೇಳ್ತೀವಿ.
ಯಾರೇ ಬರಲಿ.
ಯಾರೇ ಬಂದ್ರೆ ಸ್ವಾಗತ ಅಂತ ಹೇಳಿದ್ವಿ, ಬಂದ್ರೆ ನಾವ್ಯಾಕೆ ಬಿಡ್ಬೇಕು?
ನಿಮ್ಮ ಸಮುದಾಯದಲ್ಲಿ ನೀವು ಪ್ರಬಲರಾಗಿದ್ದೀರಾ, ನಿಮ್ಮ ವಿರುದ್ಧವಾಗಿ ಅವ್ರನ್ನ ಎತ್ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ
ಅದೇ ಹಂಗಂದ್ರೆ ನಮ್ಮ ವಿರುದ್ಧ ಅಂತ ಹೆಂಗ್ ಹೇಳ್ತೀರಿ ನೀವು? ಹೆಂಗ್ ವ್ಯಾಖ್ಯಾನ ಮಾಡೋರು ನಮ್ಮ ವಿರುದ್ಧ ಅಂತ?
ಅವರೇ ಮಾತನಾಡಿದ್ರು.
ಅವ್ರು ಹೇಳಿರ್ಬೋದು, ನಾವ್ ಹೇಳಲ್ಲ. ನಮ್ಮ ವಿರುದ್ಧ ಅಂತ ಹೆಂಗ್ ಹೇಳೋರು ನೀವು?
ಬಟ್ ಕಾಂಗ್ರೆಸ್ಗೆ ರಾಮುಲು ಅವರ ಅನಿವಾರ್ಯತೆ ಇದೆಯಾ ಸರ್? ರಾಮುಲು ಅವರ ಅನಿವಾರ್ಯತೆ ಕಾಂಗ್ರೆಸ್ಗೆ ಇದೆಯಾ?
ಅದು ನಮಗೆ ಗೊತ್ತಿಲ್ಲ, ಯಾರು ಕರ್ಕೊಂಡ್ ಬರ್ತಾರೋ ನೀವು ಅವ್ರು ಕೇಳ್ಬೇಕು, ನನಗೆ ಕೇಳ ನಾ ಏನ್ ಹೇಳಿ?
ಅಲ್ಲ ಸರ್, ಯಾವ್ದೇ ಗೌರ್ಮೆಂಟ್ ಬರ್ಲಿ ಸಾವ್ಕಾರ್ ಫ್ಯಾಮಿಲಿ ಟಾರ್ಗೆಟ್ ಆಗ್ತಾ ಇದೆಯಾ ಅಂತ.
ಹಂಗೇನಿಲ್ಲ, ಟಾರ್ಗೆಟ್ ಅಂತ ನಾವೊಂದು ಊಹಿಸಿದ್ರೆ ಹಂಗಾಗ್ತೈತಿ. ನಾವ್ ಹೆಂಗ್ ನೋಡ್ತೀವಿ ಹಂಗ ಅದು ಹಂಗ ಅನಿಸ್ತೈತೆ. ಅದು ನಾವ್ ಹೆಂಗ್ ನೋಡ್ತೀವಿ ಅದ್ರ ಮ್ಯಾಗ ಇರ್ತೈತೆ. ಅದು ಪಾಸಿಟಿವ್ ಆದ್ರೆ ಪಾಸಿಟಿವ್ ಇರ್ತೈತೆ, ನೆಗೆಟಿವ್ ಆದ್ರೆ ನೆಗೆಟಿವ್ ನೋಡುತ್ತೆ. ನಾವು ಜಾಸ್ತಿ ನೋಡಿದ್ರೆ ಯಾವಾಗಲೂ ಪಾಸಿಟಿವ್, ನೆಗೆಟಿವ್ ಆಗಿ ನೋಡಿದಿಲ್ಲ ನಾವು.
ನಿಮ್ಗೆ ಏನ್ ಅನ್ಸ್ತಾ ಇದೆ ಸರ್?
ನಮ್ಗೇನು ಅನಿಸಿಲ್ಲ. ನಮ್ದಿರೋದು ಬೆಳಗಾವಿ ಜಿಲ್ಲೆ, ಬಳ್ಳಾರಿಗೂ ಬೆಳಗಾವಿ ಭಾಳ ದೂರ ಇದೆ.
ಸರ್?
ಅವ್ರ ರಾಜಕಾರಣಿ ಬಳ್ಳಾರಿ, ನಮ್ದು ಇರೋದು ಬೆಳಗಾವಿ. ಮತ್ ನೀವು ನಮ್ಮ ವಿರುದ್ಧ ಅವ್ರ ನಂಗೆ ವ್ಯಾಖ್ಯಾನ ಮಾಡ್ತೀರಾ?
ಆದ್ರೆ ನೀವು ಬೆಳಗಾವಿ ಮಾತ್ರ ಸೀಮಿತ ಆಗಿಲ್ವಲ್ಲ ಸರ್ ರಾಜಕೀಯ?
ಸೀಮಿತ ಆಗಿಲ್ಲ, ಆದ್ರೂ ಬೇಸ್ ಇರೋದು ಅಲ್ಲಲ್ಲ, ಬೇಸ್ ನಮ್ದು ಅಲ್ಲಿ.
ಈಗ ರಾಜ್ಯ ರಾಜಕಾರಣದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರಲ್ಲ.